ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಸ್ಟಾಫ್ ನರ್ಸು ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳನ್ನು ಕರೆದಿದ್ದಾರೆ. ಇದು ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆ ನೇಮಕಾತಿಯಾಗಿದೆ. ಸ್ಟಾಫ್ ನರ್ಸು ಮತ್ತು ಬೇರೆ ಬೇರೆ ಹುದ್ದೆಗಳಿವೆ. ಇದು ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಆರೋಗ್ಯ ಇಲಾಖೆ ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗಿರುತ್ತೆ, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಏನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮಗೆ ಈ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಯಾರು ಉದ್ಯೋಗ ಬಯಸ್ತಿದ್ದಾರೆ ಅವರಿಗೆ ಹೆಲ್ಪ್ ಆಗುತ್ತೆ, ಅವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದಿದೆ ಅಂತ ನಾನು ನೇರವಾಗಿ ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ಪಿ ಡಿ ಎಫ್ ನಿಮಗೆ ತೋರಿಸ್ತೀನಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಬಳ್ಳಾರಿ ಜಿಲ್ಲೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆಯ ನೇಮಕಾತಿಗೆ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಯಾವ್ಯಾವ ಹುದ್ದೆಗಳು ಏನಂತ ಇಲ್ಲಿ ಕೆಳಗಡೆ ಲಿಂಕ್ ಕೂಡ ಕೊಟ್ಟಿದ್ದಾರೆ, ಯಾವ್ಯಾವ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇವಾಗ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಪಿ ಡಿ ಎಫ್ ಅನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಂಬನ್ನಿ ಪಿ ಡಿ ಎಫ್ ಏನಿದೆ ಅಂತ. ಇಲ್ಲಿ ನೋಡಿ, ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಆರೋಗ್ಯ ಸಾರಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂತ ಕೊಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇದು ಪ್ರಕಟವಾದ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇರತಕ್ಕಂಥ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗಳು ಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥ ನೇಮಕಾತಿ ಆಗಿದ್ದಾವೆ. ಪರ್ಮನೆಂಟ್ ಜಾಬ್ ಅಲ್ಲ, ಕಾಂಟ್ರಾಕ್ಟರ್ ಜಾಬ್ ಆಗಿ ಇಂಟ್ರೆಸ್ಟ್ ಮಾತ್ರ ಅಪ್ಲೈ ಮಾಡ್ಬೋದು. ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಖಾಲಿ ಇರುವ ಗುತ್ತಿಗೆ ಆಧಾರದ ಎನ್ ಎಚ್ ಎಂ ಯೋಜನೆಯಲ್ಲಿ ಹುದ್ದೆಗಳ ವಿವರ, ವಿದ್ಯಾರ್ಹತೆ, ಕೆಲಸದ ಅನುಭವ, ವೇತನ, ಮೀಸಲಾತಿ, ವಯೋಮಿತಿಯನ್ನು ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡ್ಕೊಂಡು ಕೂಡ. ಇಲ್ಲಿ ಅರ್ಜಿ ಸಲ್ಲಿಸುವ ಡೇಟ್ ಬಂದ್ಬಿಟ್ಟು ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆ ಇರ್ತದೆ. ಬಳ್ಳಾರಿಯಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ಕೊಡಿದೆ. ಸೈಟ್ನಿಂದ ಡೌನ್ಲೋಡ್ ಮಾಡ್ಕೊಂಡು ಅರ್ಜಿಯನ್ನು ಫಾರ್ಮ್ ಇದೆ, ಅಪ್ಲೈ ಮಾಡೋಕ್ಕಿದೆ, ಫಿಲ್ಅಪ್ ಮಾಡಿ ಅರ್ಜಿಯನ್ನು ತಾವು ಹೋಗಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ, ಕೊಡಬೇಕಂತ. ಇಲ್ಲಿ ಕಚೇರಿ ಜಿಲ್ಲಾವರಣ ಅನಂತಪುರ ರಸ್ತೆ ಬಳ್ಳಾರಿ ಇಲ್ಲಿ ಪಡೆಯಬಹುದು. ನಿಗದಿತ ಭರ್ತಿ ಮಾಡಿದ ಅರ್ಜಿ ನಮೂನೆಯೊಂದಿಗೆ ನಮ್ಮ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು, ಜೆರಾಕ್ಸ್ ಪ್ರತಿಗಳನ್ನು, ಸ್ವಯಂ ದೃಢೀಕೃತ ಮತ್ತು ವಿದ್ಯಾರ್ಹತೆ, ಅನುಭವ, ಇತರೆ ಅಗತ್ಯ ದಾಖಲೆಗಳನ್ನು ದಿನಾಂಕ ಹದಿನೈದು ಒಂದು ಎರಡು ಸಾವಿರ ಇಪ್ಪತ್ತೈದರೊಳಗಾಗಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಸಭಾಂಗಣದಲ್ಲಿ ಅಲ್ಲಿ ಪರಿಶೀಲನೆ ನಡೆಸ್ತಾರೆ. ಅಲ್ಲಿ ಇಂಟರ್ವ್ಯೂಸ್ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಕೊಡ್ಬೋದು. ಇನ್ನು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಹನ್ನೊಂದು ಗಂಟೆಗೆ ಪರಿಶೀಲನೆ ಕೊಟ್ಟಿದ್ದಾರೆ. ಹಾಗೂ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಯೊಳಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಮಾನ್ಯ ಅಭಿ ಅಭಿಯಾನ ನಿರ್ದೇಶಕರು ಎನ್ ಎಚ್ ಎಂ ಬೆಂಗಳೂರು ಇವರ ಆದೇಶದಂತೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ನೇಮಕಾತಿಯನ್ನು ಕೈಗೊಳ್ಳಲಾಗುವುದು. ಆರ್ ಬಿ ಎಸ್ ಕೆ ತಂಡಗಳ ನೇಮಕಾತಿ ಪ್ರಕ್ರಿಯೆಯನ್ನು ಮಾನ್ಯ ಯೋಜನಾ ನಿರ್ದೇಶಕರು ಬೆಂಗಳೂರವರಿಗೆ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಕೈಗೊಳ್ಳಿ ಈ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ನೋಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಂದರೆ ಅನುಬಂಧ ಅಂತ ಕೊಟ್ಟಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಬಳ್ಳಾರಿ ಜಿಲ್ಲೆ ಕೊಟ್ಟಿದ್ದಾರೆ. ಇಲ್ಲಿ ಜಿಲ್ಲಾ ಆರೋಗ್ಯ ಸಂಘ ವತಿಯಿಂದ ಗುತ್ತಿಗೆ ಆಧಾರದ ಮೇಲೆ ಇರತಕ್ಕಂಥ ರಾಷ್ಟ್ರೀಯ ಕಾರ್ಯಕ್ರಮ ಖಾಲಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು, ಹುದ್ದೆಗಳ ವಿವರ, ವಿದ್ಯಾರ್ಹತೆ ಮತ್ತು ವಯೋಮಿತಿ, ಮಾಸಿಕ ವೇತನ, ಒಟ್ಟು ಹುದ್ದೆಗಳು ಮತ್ತು ಮೀಸಲಾತಿ ಕೊಟ್ಟಿದ್ದಾರೆ. ಇದನ್ನು ತಾವು ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಮೊದಲನೇದಾಗಿ ಮೆಡಿಕಲ್ ಆಫೀಸರ್ ಇವೆ, ವೈದ್ಯಾಧಿಕಾರಿಗಳು, ನರ್ಸಿಂಗ್ ಹುದ್ದೆಗಳಿವೆ. ಇಲ್ಲಿ ನರ್ಸಿಂಗ್ ಹುದ್ದೆಯಲ್ಲಿ ಯಾವಿದೆ ಅಂದರೆ ಡಿಪ್ಲೊಮಾ ನರ್ಸಿಂಗ್ ಆಗಿರಬೇಕು, performance will be given M S C B S ಆಗಿರಬೇಕು ಮತ್ತು ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಏಜು ಫೋರ್ಟಿ ಫೈವ್ ಇಯರ್ ಅಂತ ಕೊಟ್ಟಿದ್ದಾರೆ. ಫೋರ್ಟಿ ಫೈವಿಂದ ಸಿಕ್ಸ್ಟಿವರೆಗೆ ಸಲ್ಲಿಕೆ ಕೊಟ್ಟಿದ್ದಾರೆ. ಇವರಿಗೆ ವೇತನ ಬಂದು ಹದಿನೈದು ಸಾವಿರದ ಐದುನೂರ ಐವತ್ತೈದರಿಂದ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಕಾಸ್ಟ್ ವೈಸು ಕೊಟ್ಟಿದ್ದಾರೆ, ಈ ಕೆಟಗರಿ ಅಪ್ಲೈ ಮಾಡಬೇಕು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಮತ್ತು ನರ್ಸಿಂಗ್ ಹುದ್ದೆಗಳು ಕಡಿಮೆ. ಇಲ್ಲಿ ಮಹಿಳೆ ನಮ್ಮ ಕ್ಲಿನಿಕ್ ಕೊಟ್ಟಿದ್ದಾರೆ. ಮಾನ್ಯತೆ ಪಡೆದ ಶಾಲೆಗಳಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಅಥವಾ post certified B S C nursing ಆದವರು ಅಥವಾ ಡಿಪ್ಲೊಮಾ ಇನ್ ನರ್ಸಿಂಗ್ ಹೊಂದಿದವರು ಇದಕ್ಕೆ ಅರ್ಜಿ ಸಲ್ಲಿಸಿಕೊಂಡು ಕೂಡ ಕೊಟ್ಟಿದ್ದಾರೆ. ವಯೋಮಿತಿಯವರು ಕೂಡ ನಲವತ್ತೈದು ಕೊಟ್ಟಿದ್ದಾರೆ. ಇವರಿಗೆ ಹದಿನಾಲ್ಕು ಸಾವಿರದ ಒಂದುನೂರ ಎಂಬತ್ತೇಳರಿಂದ ಹದಿನೇಳು ಸಾವಿರದ ಐವತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಒಟ್ಟು ಪೋಸ್ಟ್ ಎಂಟು ಪೋಸ್ಟ್ ಖಾಲಿವೆ. ಇಲ್ಲಿ ಕೆಟಗರಿ ವೈಸು ಪೋಸ್ಟ್ ಕೊಟ್ಟಿದ್ದಾರೆ, ಇದನ್ನು ನೋಡ್ಕೊಳ್ಳಿ. ಆಮೇಲೆ ಪ್ರಯೋಗಶಾಲಾ ತಂತ್ರಜ್ಞರು ನಮ್ಮ ಕ್ಲಿನಿಕಲ್ಲಿ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆ ಆದವರು ಕರ್ನಾಟಕ ರಾಜ್ಯ ಅರೆ ವೈದ್ಯಕೀಯ ಮಂಡಳಿ ನಡೆಸುವ ಪ್ರಯೋಗಶಾಲಾ ತಂತ್ರಜ್ಞರಲ್ಲಿ ಮೂರು ವರ್ಷಗಳ ಡಿಪ್ಲೊಮಾ ಪಾಸಾಗಿರಬೇಕು ಅಥವಾ ದ್ವಿತೀಯ ಪಿ ಯು ಸಿ ವಿಜ್ಞಾನದಲ್ಲಿ ಉತ್ತೀರ್ಣರಾಗಿರಬೇಕು. ಕರ್ನಾಟಕ ರಾಜ್ಯ ಅರೆ ವೈದ್ಯಕೀಯ ನಡೆಸುವ ಎರಡು ವರ್ಷಗಳ ಪ್ರಯೋಗಶಾಲಾ ತಂತ್ರಜ್ಞ ಲ್ಯಾಬ್ರೇಟರಿ ಪಾಸಾಗಿರಬೇಕು, ಅವರು ಅಪ್ಲೈ ಮಾಡ್ಬೋದು. ಅವರಿಗೆ ಸ್ಯಾಲ್ರಿ ಉಂಟು ಹನ್ನೆರಡು ಸಾವಿರದ ಐದುನೂರ ಐವತ್ತೆರಡರಿಂದ ಹದಿನೈದು ಸಾವಿರದ ತೊಂಬತ್ತು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಇಲ್ಲಿ ಕಾಸ್ಟ್ ವೈಸ್ ಪೋಸ್ಟ್ ಕೊಟ್ಟಿದ್ದಾರೆ, ನೀವು ಯಾವ ಕೆಟಗರಿ ನೋಡ್ಕೊಂಡು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಕಿರಿಯ ಆರೋಗ್ಯ ಸಹಾಯಕರು ಕೊಟ್ಟಿದ್ದಾರೆ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪಾಸಾದರು ಹಾಗೂ ಸರ್ವಿಸ್ ಕೂಡ ಕೊಟ್ಟಿದ್ದಾರೆ. ಇವರಿದ್ದರು ಅಪ್ಲೈ ಮಾಡ್ಬೋದು ಅಥವಾ ಪಿ ಯು ಸಿ ಸೈನ್ಸ್ ಇದ್ದರು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ವಯೋಮಿತಿ ಮೂವತ್ತೈದು, ಮೂವತ್ತೆಂಟು, ನಲವತ್ತು ಈ ರೀತಿ ವಯೋಮಿತಿ ಕೊಟ್ಟಿದ್ದಾರೆ. ಸ್ಯಾಲರಿ ಹದಿನಾಲ್ಕು ಸಾವಿರದ ನಲವತ್ನಾಲ್ಕರಿಂದ ಹದಿನಾರು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಕೆಟಗರಿ ವೈಸ್ ಕೊಟ್ಟಿದ್ದಾರೆ, ನೀವು ಯಾವ ಕೆಟಗರಿ ಬರೋದು ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇನ್ನು ನರ್ಸಿಂಗ್, ಇದು ಕೂಡ ನರ್ಸಿಂಗ್ ಇದೆ. ಎನ್ ಇ ಒಂದು ಕೊಟ್ಟಿದ್ದಾರೆ. ಮಾನ್ಯತೆ ಪಡೆದ ಶಾಲೆಗಳಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಅಥವಾ ಜೆ ಎನ್ ಎಮ್ ತರಬೇತಿ ಹೊಂದಿರಬೇಕು. ಕೆ ಎಮ್ ಸಿ ನೋಂದಣಿ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಇವರಿಗೆ ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಐದು ಪೋಸ್ಟ್ ಖಾಲಿವೆ. ಇದು ಕೆಟಗರಿ ವೈಸ್ ಕೊಟ್ಟಿದ್ದಾರೆ. ರೋಸ್ಟರ್ ಮೇಲೆ ಅಂತ ಕೊಟ್ಟಿದ್ದಾರೆ. ಇನ್ನು ಆಡಿಯೋಮೆಟ್ರಿಕ್ ಅಂತ ಕೊಟ್ಟಿದ್ದಾರೆ. ಇದು a technical person with one year diploma in hearing language and speech ಅದರಲ್ಲಿ ಪಾಸ್ ಆಗಿರಬೇಕು. ಅವ್ರು ಅಪ್ಲೈ ಮಾಡೋರಿಗೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಒಂದು ಪೋಸ್ಟ್ ಖಾಲಿ ಇದೆ. ಇದು ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿಯ ಇರತಕ್ಕಂಥ ಒಂದು ನೇಮಕಾತಿ ಆಗಿದೆ. ಆಮೇಲೆ instructor for hearing impairment children ಕೊಟ್ಟಿದ್ದಾರೆ. ಇವರು ಕೂಡ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇದು ಒಂದು ಪೋಸ್ಟ್ ಕಡೆ ಇದು ಕೂಡ ಮುನ್ನೂರ ಎಪ್ಪತ್ತೊಂದು ಜಿ ಮೀಸಲಾತಿ ಇರತಕ್ಕಂಥ ಹುದ್ದೆ ಆಗಿರುತ್ತದೆ. ಇಲ್ಲಿ ಕೆಳಗಡೆ ಒಂದು ಫಾರ್ಮ್ ಕೊಟ್ಟಿದ್ದಾರೆ. ಈ ಫಾರ್ಮನ್ನು ತಾವು ಪ್ರಿಂಟ್ ತೊಗೋಬೇಕಾಗತ್ತೆ. ಪ್ರಿಂಟ್ ತೊಗೊಂಡು ಫಿಲಪ್ ಮಾಡಿ ಕೊಟ್ಟಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟನ್ನು ನಿಮ್ಮ ಡಾಕ್ಯುಮೆಂಟ್ ತೊಗೊಂಡು ಎರಡು ಸೆಟ್ ಜೆರಾಕ್ಸ್ ತೊಗೊಂಡು ಅಲ್ಲಿ ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕೊಟ್ಟಿದ್ದಾರೆ ಬಳ್ಳಾರಿ ಜಿಲ್ಲೆ ಅಂತ. ಇಲ್ಲಿ ಅರ್ಜಿ ನಮೂನೆ ಇರುತ್ತೆ, ಇದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗುತ್ತಿಗೆದಾರನ ಅಂತ ಕೊಟ್ಟಿದ್ದಾರೆ. ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾ ಹುದ್ದೆ ಹೆಸರು ಬರೀಬೇಕು. ಆಮೇಲೆ ಹೆಸರು, ಜನ್ಮ ದಿನಾಂಕ, ವಾಸಸ್ಥಳ, ಅಂಚೆ ವಿಳಾಸ, ಜಾತಿ, ಗ್ರಾಮೀಣ, ಕಡಮ ಯಾವುದು ಎಲ್ಲವನ್ನು ಫಿಲಪ್ ಮಾಡಿ ಇಲ್ಲಿ ಕೆಳಗಡೆ ಮತ್ತು ಕಾಲಮ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಶೈಕ್ಷಣಿಕ ವಿವರ ಫಿಲಪ್ ಮಾಡಬೇಕಾಗುತ್ತೆ. ಉತ್ತೀರ್ಣರಾದ ವರ್ಷ, ಪಾಸಾದ ಪರೀಕ್ಷೆ ಯಾವ್ಯಾವ ಯಾವುದಾಗಿದೆ ಅದು ನೋಡೋಕ್ಕಾಗತ್ತೆ. ಗರಿಷ್ಠ ಅಂಕಗಳು, ಪಡೆದ ಅಂಕಗಳು, ಶೇಕಡಾವಾರು ಎಲ್ಲವನ್ನು ಫಿಲ್ಅಪ್ ಮಾಡಿ. ಆಮೇಲೆ ಅರ್ಜಿಯೊಂದಿಗೆ ಲಗತ್ತಿಸಿದ ದಾಖಲೆಗಳ ಪಟ್ಟಿ, ನೀವು ಏನೇನು ಡಾಕ್ಯುಮೆಂಟ್ ಹಚ್ತೀರ ಇವೆಲ್ಲವನ್ನೂ ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ. ಅವು ಎರಡು ಸಲ ಜೆರಾಕ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಸೂಚನೆ ಕೂಡ ಕೊಟ್ಟಿದ್ದಾರೆ. ಅರ್ಜಿಯೊಂದಿಗೆ ದೃಢೀಕೃತ ದಾಖಲೆಗಳನ್ನು ಲಗತ್ತಿಸುವುದು, ಕೊಟ್ಟಿರುವ ಮಾಹಿತಿ ಅಪೂರ್ಣವಾಗಿದ್ದಲ್ಲಿ ತಿರಸ್ಕರಿಸಿಕೊಡ್ತೇನೆ ಕೊಟ್ಟಿದ್ದಾರೆ. ನನಗೆ ತಿಳಿದಂತೆ ಮೇಲೆ ಬರುವ ಒದಗಿಸಿರುವ ಮಾಹಿತಿಗಳು ನಿಜವೆಂದು ಸಂಪೂರ್ಣವೆಂದು ಪ್ರಮಾಣೀಕರಿಸಿ ಪರಿಶೀಲನೆ ಗೊತ್ತನ್ನು ಕೊಟ್ಟಿದ್ದಾರೆ. ಗುತ್ತಿಗೆದಾರ ಇರ್ತಕ್ಕಂಥ ನೇಮಕಾತಿ ಮಾಡಿದ ಸ್ಥಳದಲ್ಲಿ ಕೆಲಸ ನಿರ್ವಹಿಸಿ ನಿರ್ವಹಿಸಲು ಬದಲಾಗಿರ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಫಿಲ್ಅಪ್ ಮಾಡಿ ಇಲ್ಲಿ ಪ್ಲೇಸು ಮತ್ತು date, mobile number, email I D ಇಲ್ಲಿ ಸಹಿ ಹಾಕಿ ಇದನ್ನು ತಾವು ನೇರವಾಗಿ ಡಾಕ್ಯುಮೆಂಟ್ ತೊಗೊಂಡು ಸಂದರ್ಶನಕ್ಕೆ ಹೋಗ್ಬೋದು. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿಂದ ಕೂಡ ಇಲ್ಲಿ ಮೇಲ್ಗಡೆ ಲಿಂಕ್ ಕೊಟ್ಟಿದ್ದಾರೆ, ಫಸ್ಟ್ನೇದು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ಅಲ್ಲಿಂದ ಓಪನ್ ಮಾಡ್ಕೊಂಡು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಆರೋಗ್ಯ ಇಲಾಖೆಯಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿತ್ತು. ತಮಗೆ ಈ ನೇಮಕಾತಿ ಬಗ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು.